ಸಾವಿತ್ರಕ್ಕ, ಇದೇನಾ ಅವ್ರ ಮನೆ? ರುದ್ರಣ್ಣರ ಮನೆ? ಹ್ಞೂ, ಇದೇ ಮನೇನೆ. ಅವರು ಕೊಡ್ತಿರ್ತಾರೆ. ಏನಂದ್ರೆ ಅದೇ ಬಡ್ಡಿ ಜಾಸ್ತಿ ಅಂತ ಯಾರು ಜಾಸ್ತಿ ತಾಮಲ್ಲ, ತಾಂಡಿರೋರಂತೂ ಬಡ್ಡಿ ಕಟ್ಕಟ್ಟೆ ಇದಾಗಬೇಕು, ಹಂಗಾಗ್ಬಿಡುತ್ತೆ. ಹಂಗಾಗಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಆಮೇಲೆ ನನಗೇನಾನ ಎಡವಟ್ಟು ತಂದಿಕ್ಕೀರ, ನಾನೇನೋ ಕಷ್ಟದಾಗಿದ್ದೀರಾ ಅಂತನ ಕೊಡಿಸ್ತಾ ಇದ್ದೀನಿ ಅಷ್ಟೇನೆ. ಹಾಂ, ಆಯ್ತಾಯ್ತು, ನೀನೇನು ಚಿಂತೆ ಮಾಡಬೇಡ. ಅಲ್ಲ, ನಾನು ಕಟ್ತಂಗಿರ್ತೀನ ಮುಂದಿನ ತಿಂಗಳು. ಉಪ್ಪಿನಕಾಯಿ ಓನರು ಕೊಟ್ಟೇ ಕೊಡ್ತಾನೆ ಮುಂದಿನ ತಿಂಗಳು. ಅಸಲು ಬಡ್ಡಿ ಎಲ್ಲ ತೀರ್ಸ್ಬಿಡ್ತೀನಿ, ನೀನೇನು ಚಿಂತೆ ಮಾಡಬೇಡ ಸಾವಿತ್ರಿ. ಹಾ, ಅಲ್ಲ ಸಾವಿತ್ರಕ್ಕ. ಸರಿ ಆಯ್ತು, ಕೊಡಿಸ್ತೀನಿ. ಆಮೇಲೆ ನಾನು ಕೇಳಬೇಡ್ರಿ, ಅಯ್ಯಪ್ಪ ಏನಾನ ಬಂದು ಗಲಾಟೆ ಮಾಡ್ದ ಹಂಗೆ ಹಿಂಗೆ ಅಂತಾನ. ಒಟ್ನಲ್ಲಿ ಟೈಮಿಗೆ ಸರಿಯಾಗಿ ತಿಂಗ್ಳಿಗೆ ಸರಿಯಾಗಿ ಬಡ್ಡಿ ತಗೊಳಕ್ ಕೊಟ್ರೆ ಏನು ಅನ್ನಲ್ಲ. ಹಾ, ಆದ್ರೆ ಬಡ್ಡಿ ಕೊಡ್ಲಿಲ್ಲ ಅಂತ ಇಟ್ಕೋ, ಅವಯ್ಯ ಏನಿಲ್ಲ, ಅಯ್ಯಪ್ಪನೆಲ್ಲ ನಾರೌಡಿ ರುದ್ರಣ್ಣ ಅಂತ ಕರೀತಾರೆ. ಹಾ, ಈ ಊರಾಗೆ. ಇನ್ನೇ ನಮ್ಮೂರಿಂದ ನಮ್ಮೂರು ಕಿಲೋಮೀಟರ್ ಅಷ್ಟೇ ಈ ಊರು. ಹೌದೌದು, ಗೊತ್ತಾಯ್ತು ಹೇಳು. ಹಾ ಸರಿ ಆಯ್ತು, ಬರ್ರಿ ನೋಡೋಣ ಮನೆಗೆ ಐತಾ ಹೆಂಗೆ ಅಂತಾನ. ಅಣ್ಣ ರುದ್ರಣ್ಣ, ರುದ್ರಣ್ಣಯ್ಯ, ರುದ್ರಣ್ಣಯ್ಯ ಚೆನ್ನಾಗಿದ್ಯೇನಣ್ಣ?
ಹ್ಞೂ, ಚೆನ್ನಾಗಿದ್ದೀನಿ ಸಾವಿತ್ರಿ. ಏನ್ ಸಮಾಚಾರ? ಯಾರು ಇವ್ರೆಲ್ಲನ? ಏನ್ ಬಂದಿದ್ದು?
ಇವರು ನಮ್ಮೂರವರು, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರೆ. ಇವಳ ಹೆಸರು ಗೌರಿ ಅಂತ, ಅವಳ ಹೆಸರು ನೇತ್ರ ಅಂತಾನ. ಹಾ, ಏನೋ ಒಂದಿಟ್ಟು ಮನೆ ಕಟ್ಕೊಂತ ಇದಾರ ನೇತ್ರ ಅನ್ನೋರು. ಅದಕ್ಕೆ ಈಗ ಉಪ್ಪಿನಕಾಯಿ ಏನೋ ಮಾಡಿರೋದು ದುಡ್ಡು ಕೊಟ್ಟಿಲ್ವಂತೆ. ಅವಯ್ಯ ಮೇಸ್ತ್ರಿ ಏನು ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ ಪೀಡಿಸ್ತಾ ಇದ್ದಾನಂತೆ. ಈಗ ಸದ್ಯಕ್ಕೆ ಅವ್ರ ತಾಗೆ ದುಡ್ಡು ಕೊಡಕ್ಕೆ ಆಗ್ತಾ ಇಲ್ಲ. ಹ್ಮ್, ಹಂಗಾಗಿ ನಾ ಒಂದಿಟ್ಟು ಸಾಲ ಬೇಕಾಗಿತ್ತು ಅಂತ ಕೇಳಿಳು. ನಾನು ಹಂಗೂನು ನನ್ ತಾಗೆಲ್ಲೈತಮ್ಮ ಅಂದೆ. ನಿನ್ಗೆ ಯಾರೋ ಗೊತ್ತಲ್ಲ ರುದ್ರಣ್ಣ ಅನ್ನೋರು ಕೊಡ್ತಾರಂತಲ್ಲ ಬಡ್ಡಿಗೆ, ಅವ್ರ ಕರ್ಕೊಂಡು ಹೋಗು ಅಂದ್ಲ, ಅದಕ್ಕೆ ಕರ್ಕೊಂಬಂದೆ ಕಣಣ್ಣ. ಹಾ
ಓ ಹೌದಾ? ಏ, ಏನು ಗಂಡ ಏನು ಕೆಲಸ ಮಾಡ್ತಾನೆ? ಇವರೇ ಏನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರಾ? ಏನು ಉಪ್ಪಿನಕಾಯಿ ವ್ಯಾಪಾರ? ಏ, ಏನು ತಲೆ ಮೇಲೆ ಹೊತ್ಕೊಂಡು ಮಾರದ ಊರೂರೆಲ್ಲನ?
ಹಾ, ಇವು ಹೇಳ್ತೀನಿ ಒಂದಿಟ್ಟು ಒಳಕ್ ಹೋಗೋಣ, ಹೊರಗೆ ನಿಂತ್ಕೊಂಡು ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲ.
ಆಯ್ತಾಯ್ತು, ಬರೀ ಒಳಿಕೆ. ಹಾ.
ಬರ್ರಿ ನೇತ್ರ, ಗೌರಿ ಇವ್ರೇನೆ. ನೇತ್ರ ಏನೇ ಯಪ್ಪ ನೋಡಕ್ಕೆ ಹಿಂಗಿದಾನೆ, ಒಳ್ಳೆ ರೌಡಿ ಇದ್ದಂಗೆ. ಹಾ, ಅಯ್ಯೋ ಹೆಂಗಾದ್ರೂ ಇರ್ಲಿ, ನೋಡಕ್ಕೆ ನಮ್ಗೇನು ಬೇಕಾಗಿರೋದು ದುಡ್ಡು. ದುಡ್ಡು ಇಸ್ಕೊಂಡು ಹೋಗೋಣ ಬಿಡು, ನೀನ್ ಯಾಕೆ ತಲೆ ಕೆಡಿಸ್ಕೊಂತ ಇದ್ಯಾ? ದುಡ್ಡು ಸಾಲ ತಾಂತ ಇರೋಳು ನಾನು, ನನಗಿಂತ ನಿನಗೆ ಭಯ ಜಾಸ್ತಿ ಆಗ್ತೈತಲ್ಲ ಯಪ್ಪ ನೋಡಿ. ಹಾ ಅಯ್ಯ ನಡಿ ಸುಮ್ಮನೆ, ಏನು ಭಯ ಪಡಕ್ ಹೋಗ್ಬೇಡ. ಏನ್ ಮೀಸೆ ಗಡ್ಡ ಎಲ್ಲ ಬಿಟ್ಬಿಟ್ಟು ಹಿಂಗಿದ್ರೆ ಏನ್ ರೌಡಿ ಅಂತ ಹೆಸ್ರಿಕಂಡ್ರೆ ಏನು ಹೆದ್ರ್ಕಮಕ್ಕಾಗುತ್ತ? ನಾವು ದುಡ್ಡು ಕಟ್ಕೊಂಡು ಹೋದ್ರೆ ಅಯ್ಯಪ್ಪ ಏನ್ ಮಾಡ್ತಾನೆ? ಏನು ಮಾಡಲ್ಲ. ಹ್ಮ್.
ಹಾ, ಕೂತ್ಕೊಳ್ರಿ. ಕೂತ್ಕೊಳ್ಳಮ್ಮ ಸಾವಿತ್ರಿ, ಕೂತ್ಕೊಳ್ರಿ ನೀವೂನು.
ನಮಸ್ಕಾರ ಕಣಣ್ಣ. ಅಣ್ಣ ನಮಸ್ಕಾರ. ಹಾ, ನನ್ನ ಹೆಸರು ನೇತ್ರ ಅಂತನ. ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀವಿ. ನಮ್ದು ದೊಡ್ಡ ಬಿಸ್ನೆಸ್ಸು. ಬೆಂಗಳೂರವರು ಉಪ್ಪಿನಕಾಯಿ ಫ್ಯಾಕ್ಟ್ರಿಗೆ ಕಳಿಸ್ತೀವಿ ನಾವು ತಿಂಗಳ ತಿಂಗಳ ಮಾಡಿ. ಅವ್ರದ್ದು ಅಷ್ಟೇ ದೊಡ್ಡ ಫ್ಯಾಕ್ಟ್ರಿ. ಈಗ ನಮಗೆ ಅವ್ರ ಕಡೆಯಿಂದನೇ ಎರಡು ತಿಂಗಳದು ದುಡ್ಡು ಬ್ಯಾಲೆನ್ಸ್ ಐತೆ. ಆದ್ರೆ ಏನೋ ಕಾರಣಾಂತರಗಳಿಂದ ನಾ ಈ ತಿಂಗಳು ನಮಗೆ ಅವರು ದುಡ್ಡು ಕೊಡಕ್ ಆಗ್ಲಿಲ್ಲ, ಮುಂದಿನ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು. ನಾನು ಅದೇ ದುಡ್ಡು ನೆಚ್ಕೊಂಡು ಪಾಯ ಹಾಕ್ಸಿದೀನಿ ಮನೆಗೆ. ಹ್ಮ್, ನಮ್ದು ಹಳೆ ಮನೆ ಎಲ್ಲ ಸೋರುತ್ತೆ, ಹಂಗಾಗಿ ಪಾಯ ಹಾಕಕ್ ಕೇಳ್ಬಿಟ್ಟೆ. ಈಗ ಅವ್ರು ಬೇರೆ ಕೂಲಿ ಆಳುಗಳಿಗೆ ದುಡ್ಡು ಕೊಟ್ಟಿಲ್ಲ ಕೊಡಮ್ಮ ಅಂತನ ಜಬರ್ದಸ್ತ್ ಮಾಡ್ತಾ ಇದ್ದಾನೆ ಅವ್ನ ಮೇಸ್ತ್ರಿ. ನಾವೇನು ಊರ್ ಬಿಟ್ಟು ಹೋಗ್ತೀವೇನೋ ಅನ್ನಂಗೆ. ಅದಕ್ಕೆ ಸಾಲ ನಮ್ಮ ಮನೆಗೆ ಯಾರನ್ನು ಕೇಳಿದ್ರು ಇಲ್ಲ ಅಂತಂದ್ರು. ಹಂಗೂನು ಇನ್ನೇನ್ ಮಾಡೋದು, ಅಷ್ಟೊಂದು ಸಾಲ ಯಾರು ಕೊಡಲ್ಲ. ಏನೋ ಒಂದ್ ಸಾವಿರ ಎರಡ್ ಸಾವಿರ ಆದ್ರೆ ನಮ್ಮೂರಾಗ ಕೊಡ್ತಾರೆ. ಐವತ್ತು ಸಾವಿರ ಗಟ್ಟಲೆ ಸಾಲ ಅಂದ್ರೆ ಯಾರು ಕೊಡಲ್ಲ. ಹಂಗಾಗಿ ನಾ ಸಾವಿತ್ರಕ್ಕನ್ ಕೇಳಿದ್ಕೆ ನಿಮ್ಮ ಹೆಸರು ಹೇಳಿರು, ಹಾ ಅವರು ಕೊಡ್ತಾರೆ ಸಾಲನ ಅಂತನ. ಹಂಗಾಗಿ ಇಲ್ಲಿಗೆ ಬಂದ್ವಿ. ನಿಮ್ಮಿಂದ ನಮ್ಗೆ ಸಾಲ ಕೊಟ್ರೆ ತುಂಬಾ ಉಪಕಾರ ಆಗುತ್ತಣ್ಣ. ಹಾ ದಯವಿಟ್ಟು ಕೊಡಿ.
ಸರಿ ಆಯ್ತಾಯ್ತು, ಕುಕ್ಕಳ್ರಮ್ಮ, ಕೊಡ್ರಿ ಮಾತಾಡೋಣ.
ಕುತ್ಕೊಳ್ರಿ ಗೌರಿ, ನೇತ್ರ ಕುತ್ಕೊಳ್ರಿ ಕೆಳಕ್ಕೆ. ನೋಡೋಣ, ಏನೋ ಮನೆ ಕಟ್ಕೋಬೇಕು ಅಂತನ ಮಾತಾಡ್ಬಿಟ್ಟು ಹಿಂಗೆ ಪಾಪ ಇವಾಗ ಕಷ್ಟ ಸಿಗಾಕೊಂಡಿದ್ದಾಳೆ. ಅದಕ್ಕೆ ನೀನು ಒಂದಿಷ್ಟು ಸಹಾಯ ಮಾಡಿದ್ರೆ ಆ ನೀವು ಬಡ್ಡಿ ಕಟ್ಕೊಂಡು ಹೋಗ್ತಾಳೆ, ಎಲ್ಲ ಹೇಳಿದ್ದೀನಣ್ಣ.
ಎಷ್ಟು ಬೇಕಮ್ಮ?
ಅಣ್ಣ ಎಲ್ಲ ಸೇರಿ ಒಂದು ಐವತ್ತು ಸಾವಿರ ಬೇಕಣ್ಣ.
ಐವತ್ತು ಸಾವಿರನಾ? ಇದೇನಮ್ಮ ಒಂದೇ ಸಲ ಇಷ್ಟೊಂದು ಬೇಕಾ ನಿನ್ಗೆ? ಹಾ
ಹೌದಣ್ಣ, ನನಗೆ ಬೇಕು. ಉಪ್ಪಿನಕಾಯಿ ಮಾಡ್ತೀವಲ್ವಾ, ಅದಕ್ಕೆ ಸ್ವಲ್ಪ ಬೇಕು. ಈಗ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ ಅಣ್ಣ. ಹಾಂ ಎಲ್ಲ ಕೊಟ್ಬಿಡ್ತೀನಿ. ಮೂರು ತಿಂಗಳದು ಉಪ್ಪಿನಕಾಯಿ ದುಡ್ಡು ಬಾಕಿ ಐತೆ. ಹಾಂ ಪಾಪ ಓನರ್ಗೆ ಏನೋ ಸ್ವಲ್ಪ ತೊಂದರೆ ಅಂತೆ, ಹಂಗಾಗಿ ನಮಗೆ ಈ ತಿಂಗಳು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಹ್ಞೂ ಇಲ್ದಿದ್ರೆ ನಾವೇನು ಸಾಲ ಮಾಡೋ ಅಂಥದ್ದೇನು ಇರಲಿಲ್ಲ, ಕೊಡಬೇಕಾಗಿತ್ತು, ಹಂಗಾಗಿ ಕೊಟ್ಟಿಲ್ಲ. ಮುಂದಿನ ತಿಂಗಳು ಎಲ್ಲ ತೀರಿಸ್ಬಿಡ್ತೀನಿ.
ಸಾಲ ತಮಗ್ ಬಂದಾಗ ಎಲ್ಲರೂ ಹಿಂಗೆ ಹೇಳೋದು, ಇನ್ನೊಂದು ವಾರ ಕೊಡ್ತೀನಿ, ಇನ್ನೊಂದು ತಿಂಗ್ಳಿಗೆ ಕೊಡ್ತೀನಿ, ಮೂರು ತಿಂಗ್ಳಿಗೆ ಕೊಡ್ತೀನಿ ಅಂತಾನ. ಆದ್ರೆ ಯಾರು ಸರಿಯಾಗಿ ಕೊಟ್ಟಿದ್ದ ಇದುವರೆಗೂ ನಾನು ನೋಡಿಲ್ಲಮ್ಮ. ಹಾ ಹಂಗಾಗಿ ಹೇಳ್ತಾ ಇದ್ದೀನಿ, ಸಾಲ ತಗೊಂಡ್ಮೇಲೆ ನೀನು ಅಸ್ಲುನ ಯಾವಾಗಾದ್ರೂ ಕೊಡು, ನಾವು ಅಸ್ಲು ಬಗ್ಗೆ ಕೇಳಕ್ಕೆ ಹೋಗಲ್ಲ. ಹಾ ನಮ್ದು ಮೀಟ್ರ್ ಬಡ್ಡಿ ತಿಂಗಳಿಗೆ ಒನ್ ಟು ಡಬಲ್ ಬಡ್ಡಿ ಆಗುತ್ತೆ ಮಾಮೂಲಿ ಜನಗಳಿಗಿಂತನ. ಹಂಗಾಗಿ ಹೇಳ್ತಾ ಇದ್ದೀನಿ, ಅದನ್ನೆಲ್ಲ ನಾ ಕೊಡಂಗಿದ್ರೆ ತಿಂಗಳ ತಿಂಗಳ ಬಡ್ಡಿನ ಒಂದನೇ ತಾರೀಕು ತಂದು ಕೊಟ್ಬಿಡ್ಬೇಕು. ಹಾಂ ಒಂದನೇ ತಾರೀಕು ಕೊಡ್ಲಿಲ್ಲ ಅನ್ಕ ಐದನೇ ತಾರೀಕು ನಾನು ನಿಮ್ಮ ಮನೆ ಹತ್ರ ಹಾಜರಿರ್ತೀನಿ ಅಷ್ಟೇನಿ. ಹಾಂ ನನ್ನ ಬಗ್ಗೆ ಎಲ್ಲ ಸಾವಿತ್ರಿ ಹೇಳಿರ್ಬೇಕಲ್ಲ ನಿನಗೆ. ಹಾಂ
ಹ್ಞೂ ಅಣ್ಣ, ಹೇಳಿದ್ದಾರೆ ಹೇಳಿದ್ದಾರೆ ಸಾವಿತ್ರಕ್ಕ ಎಲ್ಲ ಹೇಳಿದ್ದಾರೆ. ನಾನು ತಂದು ಕೊಡ್ತೀನಿ ಅಣ್ಣ. ಹಾಂ
ಸರಿ ಆಯ್ತು, ಕೊಡ್ತೀನಮ್ಮ, ನೀನು ಕೇಳ್ದಷ್ಟು ದುಡ್ಡು ಕೊಡ್ತೀನಿ. ನಾವಿರೋದೇ ಅದಕ್ಕೆ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಅದೇ ನಮ್ಮದು ವ್ಯಾಪಾರ. ಹಾಂ ಹಂಗಾಗಿ ನಮಗೆ ಬಡ್ಡಿನೇ ಮುಖ್ಯ. ಬಡ್ಡಿ ಕೊಡಲಿಲ್ಲ ಒಂದು ತಿಂಗಳು ಎರಡು ತಿಂಗಳು ಹಿಂಗೆ ಅದು ಇದು ಅಂತ ಕತೆ ಹೊಡೆದ್ರು ಅಂದರೆ ಮೂರನೇ ತಿಂಗಳಿಗೆ ಅಸ್ಲು ಬಡ್ಡಿ ಎರಡು ಕೊಡತಕ ನಾನೇನು ಸುಮ್ಮನೆ ಬಿಡಲ್ಲ ಅವ್ರನ್ನ. ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ಇವನೇನು ತಾಯಿ ಇನ್ನ ಬತ್ತಿದಂಗೆ ಹಿಂಗೆ ಎದುರಿಸ್ತಾ ಇದ್ದಾನೆ. ಏನಾದರೂ ನೇತ್ರ ಏನಾದ್ರು ಬಡ್ಡಿ ಏನಾದ್ರು ಕೊಡಲಿಲ್ಲ ಅಂದರೆ ಪರಿಸ್ಥಿತಿ ಈಗಲೇ ಕಲ್ಪನೆ ಮಾಡ್ಕೊಂಡ್ರೆ ಭಯವಾದಂಗೆ ಆಗುತ್ತೆ. ಈ ನೇತ್ರ ಒಂದೀಟು ಭಯನೇ ಇಲ್ವಲ್ಲ. ಹಾಂ ನಕ್ಕೊಂಡು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಏನಾಗುತ್ತೋ ಏನೋ. ಆ ಓನರ್ ಬೇರೆ ಕೊಡ್ತಾನೋ ಇಲ್ವೋ ಉಪ್ಪಿನಕಾಯಿ ಓನರು ದುಡ್ಡ. ಹಾಂ ಇವಳು ನೋಡಿದ್ರೆ ಐವತ್ತು ಸಾವಿರ ಕೇಳ್ತಾ ಇದ್ದಾಳೆ. ಒಂದು ಮೂವತ್ತು ಸಾವಿರ ತಗೋಬೋದಾಯ್ತು ಸುಮ್ಮನೆ. ಐವತ್ತು ಸಾವಿರ ತಗೊಂಡು ಬಡ್ಡಿ ಕಟ್ಟೋಕ್ಕಾಗಲಿಲ್ಲ ಅಂದರೆ ಅಯ್ಯೋ ನನಗೆ ಭಯವಾಗ್ತೈತೆ, ಎದೆಯಾಗೆಲ್ಲ ಡಗ ಡಗ ಅಂತೈತಿ. ಈ ಇವಳಿಗೆ ಯಾಕೆ ಭಯ ಆಗ್ತಿಲ್ವಪ್ಪ? ಹ್ಞೂ ಈ ನೇತ್ರ ಇನ್ನೊಂದ್ಸಲ ಯೋಚನೆ ಮಾಡು. ಹ್ಞೂ ಒಂದು ಮೂವತ್ತು ಸಾವಿರ ತಗ ಸಾಕು, ಐವತ್ತು ಸಾವಿರ ತಗೊಂಡು ಬಡ್ಡಿ ಒನ್ ಟು ಡಬ್ಬಲ್ ಬರುತ್ತಂತೆ. ಅದನ್ನೆಲ್ಲ ಹೆಂಗೆ ಕಟ್ಕೊಂಡು ಹೋಗ್ತೀಯ? ಹಾಂ ಐವತ್ತು ಸಾವಿರಕ್ಕೆ ತಿಂಗಳಿಗೆ ಹತ್ತು ಸಾವಿರ ಬಡ್ಡಿನೇ ಕಟ್ಟಬೇಕಾಗುತ್ತೆ ನೀನು. ಹ್ಞೂ ಏ ಸುಮ್ಮನೆ ಗೌರಿ, ನೀನು ಮಾತಾಡಬೇಡ, ಸುಮ್ಮನೆ. ಹ್ಞೂ, ನಿನ್ಗೆ ಯಾಕೆ ಚಿಂತೆ? ಏನು ನಿನ್ನೇನು ನಾನೇನು ಕೇಳಲ್ಲ ಬಡ್ಡಿ ದುಡ್ಡು ಕೊಡು ಅಂತಾನ ನಾನು ತಾಂತಾ ಇರೋದು. ಸುಮ್ಮನೆ. ಹ್ಞೂ, ಏನಮ್ಮ, ನಾನೇನು ಫ್ರೆಂಡಾಗಿ ಏನೋ ಹೇಳೋದು ಹೇಳ್ತಾ ಇದ್ದೀನಿ, ನಿನ್ನಿಷ್ಟ. ಹ್ಞೂ, ನಿಮ್ಮ ಅತ್ತೆ ನಿನ್ನ ಗಂಡಗೆ ಬೇರೆ ನೀನು ಹೇಳಿಲ್ಲ, ಹಿಂಗೆ ಸಾಲಾಗಿಲ್ಲ ತಾಂತಾ ಇರೋದ. ಹಾಂ, ಅಯ್ಯೋ ಅವ್ರಿಗೆ ಹೇಳಿರಿ, ಅವರು ಬೈತಾರೆ ಸುಮ್ಮನೆ. ಹ್ಞೂ, ಬೇಡ ಅಂತಾರೆ, ಸುಮ್ಮನೆ ಏನು ಬೇಡ, ಅವ್ರಿಗೆ ಹೇಳೋದು ಬೇಡ, ಬಡ್ಕೊಂಬೋದು ಬೇಡ.
ಏನಮ್ಮ, ಏನು ಮಾತಾಡ್ಕೊಂತ ಇದ್ದೀರಾ? ಹೆಂಗೆ ನಾನು ಹೇಳಿದ್ಕೆಲ್ಲನ ಓಕೆನಾ? ನಾನು ಹೇಳಿ ಕಂಡೀಷನ್ ಗಿಂಡಿಷನ್ ಎಲ್ಲನ ಅರ್ಥ ಮಾಡ್ಕೊಂಡು ಹಿಂಗೆ ಸೈನ್ ಕಾಗದ ಐತಿ, ಅದ್ರ ಮೇಲೆ ಸೈನ್ ಹಾಕಿ ಹೋಗ್ಬೇಕು. ಹಿಂಗೇನಾದ್ರೂ ಅಸ್ಲು ಪಸ್ಲು ಕೊಡೋಕ್ಕಾಗಲಿಲ್ಲ ಅಂತಂದರೆ ನಿಮ್ಮ ಮನೇನೂ ಬಿಡಲ್ಲ, ನಿಮ್ಮ ಜಮೀನು ಬಿಡಲ್ಲ. ಹಾಂ, ಹಂಗೆ ಎಲ್ಲ ಜಪ್ತಿ ಮಾಡಿಬಿಡ್ತೀನಿ.
ಅಯ್ಯೋ ಅಣ್ಣ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಆ, ಅದು ಆ, ನಾನು ತಿಂಗಳ ತಿಂಗಳ ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಣ್ಣ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಅದು ಅಲ್ಲದೆ ಮುಂದಿನ ತಿಂಗಳ ನಿಮಗೆ ಅಸ್ಲು ಪಸ್ಲು ಎಲ್ಲ ತೀರಿಸ್ತೀನಿ. ಹಾ, ಹಂಗಿದ್ಮೇಲೆ ಇನ್ನು ಬಡ್ಡಿ ಕಟ್ಟದೇ ಇರಂಕಾಗತ್ತಾ ಹೇಳ್ರಿ? ಹಾ, ನಾನು ಏನು ನನ್ನ ಗಂಡನ ಮನೆಗೆ ನಾವು ಬಡವರೇ ಇರ್ಬೋದು, ಆದ್ರೆ ನಮ್ಮ ಅಪ್ಪಯ್ಯರು ಶ್ರೀಮಂತರು, ಸಾವುಕಾರ ಸಿದ್ದಪ್ಪ ಅಂತ. ಹಾ, ನಿಮಗೂ ಗೊತ್ತಿದ್ರು ಗೊತ್ತಿರ್ಬೋದೇನೋ.
ನೋಡಮ್ಮ, ಸಾಲ ತಾಬೇಕಾದ್ರೆ ಹಿಂಗೆ ಹೇಳೋದು, ನಮ್ಮ ಅಪ್ಪ ಸಾವ್ಕಾರ, ನಮ್ಮ ಮಾವ ಸಾವ್ಕಾರ, ನಮ್ಮ ಅಕ್ಕ ಹೆಂಗೆ, ನಮ್ಮ ತಮ್ಮ ಹಿಂಗೆ ಕೊಡ್ತೀವಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹಾಂ, ಯಾರಾದ್ರೂ ಆಗ್ಲಿ ಹೇಳು, ನನ್ಗೇನು ನಿಮ್ಮ ಅಪ್ಪನ ಸುದ್ದಿ ಕಟ್ಕೊಂಡು ನನಗೇನು ಆಗ್ಬೇಕಾಗೈತೆ ಹೇಳು. ನಾನು ಹೇಳಿದ್ದೀನಿ, ನಾನು ಮಾಡ್ತಾ ಇರೋದೇ ಬಡ್ಡಿ ವ್ಯವಹಾರ, ಹಂಗಾಗಿ ನಾ ಬಡ್ಡಿ ಕೊಟ್ಬಿಡ್ಬೇಕು ಅಷ್ಟೇನಿ. ನೀನು ಹೆಂಗೆ ತಂದು ಕೊಡ್ತೀಯೋ ಏನು ಮಾಡ್ತೀಯೋ ಅಂತ ನನಗೆ ಗೊತ್ತಿಲ್ಲ ಅಷ್ಟೇನಿ. ಹಾಂ, ಇವಾಗಲೇ ಎಲ್ಲ ಕಂಡೀಷನು ಹೇಳಿದ್ದೀನಿ. ಆಮೇಲೆ ಮನೆ ಹತ್ರ ಬಂದಾಗ ನನಗೆ ಅದಿಲ್ಲ ಇದಿಲ್ಲ, ನನ್ನ ಗಂಡಗೆ ಗೊತ್ತಿಲ್ಲ, ನಮ್ಮ ಅತ್ತಿಗೆ ಗೊತ್ತಿಲ್ಲ, ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತನ ಕತೆ ಹೇಳಂಗಿಲ್ಲ ಅಷ್ಟೇನಿ. ಹಾಂ.
ಅಯ್ಯೋ ಹಂಗೆಲ್ಲ ಮಾಡಲ್ಲ ಅಣ್ಣ, ನಾನು ಅಂತವಳು ಅಲ್ವೇ ಅಲ್ಲ. ಹಾ, ಕೊಟ್ಟು ಬಿಡ್ತೀನಿ, ಐವತ್ತು ಸಾವಿರ ಕೊಡಿ. ಈಗ ಮುಂದಿನ ತಿಂಗಳು ಇಲ್ದಿದ್ರೆ ಆಚೆ ತಿಂಗಳಾದ್ರೂ ಕೊಟ್ಟು ಬಿಡ್ತೀನಿ ನಿಮಗೆ. ಹ್ಞೂ, ನಾನಂತೂ ಅಸ್ಲು ಕೊಡೋಕ್ಕಾಗಿರೋ ಬಡ್ಡಿ ಅಂತನೂ ಕೊಟ್ಬಿಡ್ತೀನಿ. ಹಾಂ, ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಬೇಕಂದ್ರೆ ಸಾವಿತ್ರಕ್ಕನ್ ಕೇಳ್ರಿ. ಹಾ, ಅವಳೇ ಹೇಳ್ತಾಳೆ. ಹೇಳ್ ಸಾವಿತ್ರಕ್ಕ, ನಮ್ಮಪ್ಪ ಎಷ್ಟು ಸಾಹುಕಾರರು ಅಂತನಾ? ಹೌದಣ್ಣ, ಅವ್ರ ಅಪ್ಪ ಏನೇನೋ ಸಾಹುಕಾರ್ರೆ, ಆದ್ರೆ ಆ, ಗಂಡ ಗಂಡನ ಮನೆಗೆ ನಂಗೇನು ಇಲ್ಲ, ಟ್ಯಾಕ್ಟ್ರಿಗೆ ಕೆಲಸ ಮಾಡ್ತೈತೆ ಅಯ್ಯಪ್ಪ. ಒಂದ ಎಮ್ಮೆ ನೋಡ್ಕೊಂತಾರೆ, ಅವ್ರ ಮಾವನೂ ಇದ್ದಾರೆ, ಇಬ್ರು ಮಕ್ಕಳು ಇದ್ದಾರೆ, ಏನೋ ಮನೆಯೆಲ್ಲ ಸೋರುತ್ತೆ ಅಂತಾನೆ. ಇವಾಗ ಪಾಯ ಯಾಕೆ ಬಿಡ್ಕೊಂಡಿದ್ದಾರೆ, ಮುಂದಕ್ಕೆ ಏನಾನ ದುಡ್ಡು ಗಿಡ್ ನೋಡ್ಕೊಂಡು ಕಟ್ಕೊಂತಾರೆ. ಹಾ, ಕೊಟ್ಟು ಬಿಡ್ತೈತೆ. ಇವಳೇನು ಅಂತವಳಲ್ಲ, ಒಳ್ಳೆಯವಳು. ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಿ ಆಗ್ತೈತೆ. ಹಾ, ಬೆಂಗಳೂರಾಗ ದೊಡ್ಡ ಫ್ಯಾಕ್ಟ್ರಿಗೆ ಮಾಡ್ಕೊಡ್ತಾರೆ ಇವರು. ಹಾ.
ಸರಿಯಮ್ಮ, ಆಯಿತು, ನೀವು ಕೇಳಿದ್ರೆ ದುಡ್ಡು ಕೊಡ್ತೀನಿ. ನೀವು ಯಾರೋ ನಮಗೆ ಗೊತ್ತಿಲ್ಲ, ಯಾಕಂದರೆ ನಾನು ನಿಮ್ಮ ನೋಡೇ ಇಲ್ಲ ಇದುವರೆಗೂ. ಇಲ್ಲಿ ಸಾವಿತ್ರಿ ಅವಾಗವಾಗ ಅವ್ರಿಗೂ ಇವ್ರಿಗೂ ದುಡ್ಡು ಕೊಡಿಸ್ತಾ ಇರ್ತಾಳೆ. ಸಾವಿತ್ರಿ ನೋಡಿ ನಿಮ್ಮನ್ನ ನಂಬಿ ಕೊಡ್ತಾ ಇದ್ದೀನಿ ದುಡ್ಡ ಅಷ್ಟೇನಿ. ಹಾಂ, ನೀವು ನಂಬಿಕೆನ ಉಳಿಸ್ಕೋಬೇಕು ಅಷ್ಟೇನಿ.
ಸರಿ ಅಣ್ಣ, ಆಯ್ತು, ಉಳಿಸ್ಕೊಂತೀವಿ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ. ಸಾವಿತ್ರಕ್ಕ ನಮ್ಮ ಅಕ್ಕಿದ್ದಂಗೆ. ಹಾ, ನಾವು ಅವರು ತುಂಬಾ ಚೆನ್ನಾಗಿದ್ದೀವಿ. ಹಾ, ಹಂಗಿರತ್ತೆ ಮತ್ತೆ ಅವಕ್ಕನೂ ನಮ್ಮನ್ನ ನಿಮ್ಮ ಹತ್ರ ಕರ್ಕೊಂಬಂದಿದ್ದು, ಇಲ್ದಿದ್ರೆ ಕರ್ಕೊಂಡೇ ಬರ್ತಿರ್ಲಿಲ್ಲ. ಹಾ.
ಸರಿ ಆಯಿತು, ಕುಕ್ಕೊಂಡಿರ್ರಿ, ದುಡ್ಡು ತಗೊಂಬತ್ತೀನಿ.
ಲೇ ನೇತ್ರ, ಈಗಲೇ ಹಿಂಗೆ ಎದುರಿಸ್ತಾ ಐತೆ ಈ ಅಣ್ಣಯ್ಯ. ಇನ್ನ ಏನಾನ ಬಡ್ಡಿ ಕಟ್ಲಿಲ್ಲ ಅಂದ್ರೆ ಏನೇನಾಗುತ್ತೋ ಏನೋ. ಊರಾಗ ಬಂದು ನಿಮ್ಮ ಅಂತಕ್ ಬಂದು ಗಲಾಟೆ ಮಾಡಿರೆ ಏನ್ ಮಾಡ್ತೀಯಾ? ನಿಮ್ಮ ಅತ್ತೆ ನಿನ್ ಗಂಡಗ್ ಬೇರೆ ನೀನು ಹೇಳಿಲ್ಲ ಹಿಂಗೆ ಬಡ್ಡಿಗೆ ಮೀಟ್ರ್ ಬಡ್ಡಿಗೆ ಸಾಲ ತಾಂತಾ ಇದೀನಿ ಅಂತಾನ. ಏನಾನ ಹೆಚ್ಚು ಕಮ್ಮಿ ಆದ್ರೆ ಏನೇ ಗತಿ? ಹಾ, ಅಯ್ಯೋ ಇನ್ನೊಂದ್ಸಲ ಯೋಚನೆ ಮಾಡಿ ನೇತ್ರ, ನನ್ಗೆ ಯಾಕೋ ಭಯವಾದಂಗಾಗ್ತೈತಿ. ಅಯ್ಯಪ್ಪ, ಹೇಳೋದ್ ಕೇಳ್ತಾ ಇದ್ರೆ. ಏ ಗೌರಿ, ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರು. ಬಡ್ಡಿ ಕಟ್ಲಿಲ್ಲ ಅಂತ ಕಟ್ಲಿಲ್ಲ ಅಂದ್ರೆ ಅಂತ ಹೇಳಿದ ಅವಣ್ಣಯ್ಯ. ಕಟ್ತೀನಿ ತಾನೇ, ನಾನು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ. ಹಾ, ಅಸ್ಲು ಕೊಡಕ್ಕಾಗಿದ್ರು ಬಡ್ಡಿ ಅಂತ ತಿಂಗಳ ಕಟ್ಟಿರೆ ಅವ್ರು ಯಾಕೆ ಮಂತಕ್ ಬರ್ತಾರೆ ಹೇಳು? ಅಲ್ಲೇನ್ ಸಾವಿತ್ರಕ್ಕ? ಹೌದೌದು, ಬಡ್ಡಿ ಕಟ್ಟಿರ ಅವಣ್ಣ ಏನು ಬರಲ್ಲ. ಅವಣ್ಣ ಹಸ್ರು ಕೇ ಅಸ್ಲು ಕೇಳಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಬಡ್ಡಿ ಕೊಡೋದು ಒಂದ್ ತಿಂಗಳು ಎರಡು ತಿಂಗಳು ನಿಲ್ಸಿರು, ಇಲ್ಲ ಕೊಡ್ಲಿಲ್ಲ ಅಂತಂದ್ರೆ ಅವಾಗ ಅಸ್ಲು ಬಡ್ಡಿ ಎಲ್ಲ ವಸೂಲಿ ಮಾಡ್ತಾರೆ ಅಷ್ಟೇನೆ. ಹಾ, ಈ ಬಡ್ಡಿ ತಿಂಗಳ ತಿಂಗಳ ಕಟ್ಕೊಂಡೋದ್ರೆ ನೀವು ಯಾವ ವರ್ಷನ ಬಡ್ಡಿ ಕಟ್ರಿ, ಅವ್ರಿಗೇನ್ ಬೇಕಾಗಿರೋದೇ ಬಡ್ಡಿ ಅಷ್ಟೇನೆ. ಹಾ, ಅಯ್ಯ ನಾನ್ ಕಟ್ತೀನಿ ಬಿಡು. ಹಾ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅಣ್ಣ ಬಂತು.
ತಾಳಮ್ಮ, ತಗ, ಐವತ್ತು ಸಾವಿರ ಐತೆ, ಸರಿಯಾಗಿ ಎಣಿಸ್ಕೊಂಡು ತಗೊಂಡೋಗಮ್ಮ. ಹಾಂ, ನಾವಂತೂ ದುಡ್ಡು ಕೊಡೋದ್ರಾಗೆ ಒಂದು ರೂಪಾಯಿನೂ ಹೆಚ್ಚು ಕಮ್ಮಿ ಮಾಡಲ್ಲ. ಆ, ನಿನಗೆ ಅನುಮಾನ ಇದ್ರೆ ಎಣಿಸ್ಕೋ.
ಅಯ್ಯೋ, ಅನುಮಾನ ಏನಿಲ್ಲ ಅಣ್ಣ, ಅಷ್ಟು ನಿಯತ್ತಾಗಿ ನೀವು ದುಡ್ಡು ಕೊಡ್ಬೇಕಾದ್ರೆ ನಾವ್ಯಾಕೆ ಅನುಮಾನ ಪಡ್ಲಿ? ಸರಿ ಅಣ್ಣ, ಬರ್ತೀವಿ, ಆಯ್ತು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಉಪಕಾರ ಗಿಪ್ಕಾರ ಏನೂ ಇಲ್ಲ, ನಮ್ಮ ವ್ಯವಹಾರನೇ ಇದು. ಹ್ಮ್ ಮರಿಬೇಡ ಬಡ್ಡಿ ಕೊಡೋದ. ಹಾಂ.
ಹಾ ಸರಿ ಅಣ್ಣ, ಆಯ್ತು, ಮರೆಯಲ್ಲ. ಹಾ, ನಾವಿನ್ನು ಹೋಗಿ ಬರ್ತೀವಿ.
ಆಯ್ತು, ಹೋಗ್ ಬರ್ರಿ, ಒಳ್ಳೇದಾಗ್ಲಿ, ಮನೆ ಕಟ್ಟಿಸ್ಕೊಳ್ರಿ.
ಅಣ್ಣ ಬರ್ತೀವಣ್ಣ.
ಆಯ್ತು ಸಾವಿತ್ರಿ, ಹಿಂಗೆ ಯಾರನ್ನ ಇದ್ರೆ ಬಡ್ಡಿಗೆ ದುಡ್ಡು ಕೂಡ ತಕೊಂಬಾರು. ಆ, ಸಾಲಕ್ಕೆ ಬರೋರಿದ್ರೆ ಕರ್ಕಂಬ. ಹಾ, ಎಲ್ಲ ಹೇಳಿ ಕರ್ಕಂಬ, ಹಂಗೂ ಕರ್ಕೊಂಬರಂಗಿದ್ರೆ ಹಂಗ.
ಸರಿ ಅಣ್ಣ, ಆಯ್ತು. ನೇತ್ರ, ಗೌರಿ, ನಡೀರಿ ನೀವು ಹೊರಕ್ಕೆ, ಬರ್ತೀನಿ ನನಗೆ.
ಸಾವಿತ್ರಿ, ಏ, ನಿನಗೆ ಬರ್ಬೇಕಾಗಿರೋ ದುಡ್ಡು, ಕಮಿಷನ್ ದುಡ್ಡು ಕೊಡ್ತೀನಿ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ, ಹಿಂಗೆ ಕರ್ಕೊಂಬ.
ಸರಿ ಅಣ್ಣ, ಆಯ್ತು, ಕರ್ಕೊಂಬರ್ತೀನಿ. ಹಾ, ಬರ್ಲಾ ನಾನು?
ಆಯ್ತು, ನಮ್ಮ ವ್ಯವಹಾರದ ಬಗ್ಗೆ ಯಾರ ತಗೂ ಹೇಳಕ್ ಹೋಗ್ಬೇಡ ಅಂತ ಅವ್ರ ಅವ್ರಿಗೂ ಹೇಳು. ಹಾ, ಏನಾನ ಸಾಲ ಬೇಕು ಅನ್ನೋರಿಗೆ ಮಾತ್ರನ ಕರ್ಕೊಂಬ ಅಷ್ಟೇನೆ, ಒಳಗೆ ಹೇಳ್ಬಿಟ್ಟು. ಹ್ಮ್.
ಹ್ಞೂ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.